Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮೀನಿನ ಒಂದು ಮಸಾಲ ಫ್ರೈ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ, ಯಾಕಂದರೆ ರೈಸಿಗೆ ಆಗಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ಮಸಾಲ ಫ್ರೈ ಅಂತನಾದರೂ ಹೇಳಿ, ಇಲ್ಲ ಅಂತ ಹೇಳಿದರೆ ತುಂಬ ಥಿಕ್ಕಾಗಿ ಮಾಡುವಂತಹ ಫಿಶ್ ಗ್ರೇವಿ ಅಂತನಾದರೂ ಹೇಳಿ, ಏನಾದರೂ ಹೇಳಿ, ಬಟ್ ತುಂಬಾ ಸಖತ್ತಾಗಿರತ್ತೆ. ಪುಳಿ ಮುಂಚಿ ಅಂತ ಹೇಳಿದ್ರೆ ತುಂಬಾ ಸೂಟಬಲ್ ನೇಮ್ ಇದು. ಎಲ್ರಿಗೂ ಸಹ ಪುಳಿ ಮುಂಚಿ ಅಂದರೆ ಅರ್ಥ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸಾಮಾನ್ಯಕ್ಕೆ ಇವಾಗ ಸೌತ್ ಕೇಂದ್ರ ಸೈಡ್ನವರಿಗೆ ತುಂಬ ಚೆನ್ನಾಗಿ ಗೊತ್ತಿರತ್ತೆ. ಅದು ಮಾಡೋ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 7ರಿಂದ 8ರಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. 1.5 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಚಮಚದಷ್ಟು ಧನಿಯಾನ ಹಾಕ್ಕೊಂಡಿದ್ದೀನಿ, ಅಂದರೆ ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವೇನಾದರೂ ಡೈರೆಕ್ಟಾಗಿ ಕೊತ್ತಂಬರಿ ಪುಡಿ ಹಾಕ್ಕೊಳ್ತೀನಿ ಅನ್ನುವಂಥವ್ರು ಅದನ್ನು ಸಹ ಹಾಕ್ಕೊಳ್ಬೋದು, ಏನೂ ಸಹ ಅಬ್ಜೆಕ್ಷನ್ ಇಲ್ಲ. ಸೊ ಇದಿಷ್ಟನ್ನು ಹಾಕ್ಕೊಂಡು ಆದ ನಂತರ ನಾನು ಇದಕ್ಕೆ ಒಂದು 1/4 ಚಮಚದಷ್ಟು ಕಾಳು ಮೆಣಸನ್ನು ಹಾಕಿದ್ದೀನಿ, ಒಂದು 1/4 ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಓಂ ಕಾಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಅಂದರೆ 1/4 ಚಮಚಕ್ಕಿಂತ ಕಡಿಮೆ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿದರೆ ನಾವಿದಕ್ಕೆ ಯಾವುದೇ ರೀತಿಯ ಆಯಿಲನ್ನು ಯೂಸ್ ಮಾಡಿಲ್ಲ. ಬಟ್ ನಾನಿಲ್ಲಿ ಆಯಿಲನ್ನು ಯೂಸ್ ಮಾಡ್ತೀನಿ, ಬಟ್ ಇದು ಸ್ವಲ್ಪ ಪ್ರೀ ಹೀಟ್ ಆಗಿರಬೇಕು, ಬಿಸಿ ಬಿಸಿ ಆಗಿರಬೇಕು. ಸೊ ಆ ಥರ ಆದಮೇಲೆ ನಾವಿದಕ್ಕೆ ಏನು ಒಂದು ಪ್ರೀ ಹೀಟ್ ಆದಮೇಲೆ ನಾವು ಆಯಿಲನ್ನು ಹಾಕ್ಕೊಳ್ಳೋದು. ನಾನು ಇದಕ್ಕೆ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಫಿಶ್ ರೆಸಿಪಿಗೆಲ್ಲದಕ್ಕೂ ಸಹ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ 1 ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಈಗ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯ ತೆಂಗಿನಕಾಯನ್ನು ನಾವು ಯೂಸ್ ಮಾಡಲ್ಲ. ಕಾಯಿ ಹಾಕ್ತಿರೋ ಹಾಗೆ ಈ ಒಂದು ಗ್ರೇವಿಯನ್ನು ಅಥವಾ ಮಸಾಲ ಫ್ರೈಯನ್ನು ನಾವು ಮಾಡ್ಕೊಳ್ಳೋದು. ಎಂಥ ರುಚಿಯಾಗಿರತ್ತೆ ಅಂತ ಹೇಳಿದರೆ ಇದನ್ನು ನೀವು ನೀರು ದೋಸೆ ಜೊತೆ, ರೊಟ್ಟಿ ಜೊತೆ, ರೈಸ್ ಜೊತೆ ಎಲ್ಲ ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲೇ ಕಳೆದೋಗ್ಬಿಡ್ತೀರಾ ನೀವು ಇದನ್ನು ತಿನ್ನಬೇಕಾದ್ರೆ, ಅಷ್ಟು ಚೆನ್ನಾಗಿರತ್ತೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ ತುಂಬಾ ಬೇಗ ಆಗುವಂತಹ ರೆಸಿಪಿ ಇದು. ಜಾಸ್ತಿ ಏನು ಟೈಮ್ ಬೇಕಾಗೋದಿಲ್ಲ. ಈ ಥರ ಕ್ಲೀನಾಗಿ ಹುರ್ಕೊಳ್ಬೇಕು.
ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಶುಂಠಿನ ಹಾಕ್ಕೊಂಡಿದ್ದೀನಿ. ಶುಂಠಿ ಹಾಕ್ಕೊಂಡು ಆದ ನಂತರ ಮತ್ತು ಇನ್ನೊಂದು ಶುಂಠಿನ ಹಾಕ್ಕೊಂಡು ನಾವು ಹುರಿಯೋ ಅವಶ್ಯಕತೆ ಇಲ್ಲ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಹುರಿಯೋ ಅವಶ್ಯಕತೆ ಇಲ್ಲ. ಅದಷ್ಟನ್ನು ರುಬ್ಕೊಂಡು ಬಂದರೆ ಆಯಿತು, ನುಣ್ಣಗೆ ರುಬ್ಕೊಂಡು ಬರಬೇಕು. ಸೊ ಈಗ ನಾನು ಅದೇ ಬಾಣಲಿಗೆ ಒಂದು 7ರಿಂದ 8 ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ ಅಂತ ಹೇಳಿ ಹಾಗೇ ಬಿಟ್ಟಿದ್ದೀನಿ. ನಾವು ತೆಂಗಿನೆಣ್ಣೆನ ಯೂಸ್ ಮಾಡೋದ್ರಿಂದ ಅದರಲ್ಲಿ ತುಂಬ ಕೊಲೆಸ್ಟ್ರಾಲ್ ಅಂಶ ತುಂಬಾ ಕಮ್ಮಿ ಇರತ್ತೆ, ದೇಹಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬಾ ತಂಪನ್ನು ಕೊಡತ್ತೆ. ಆ್ಯಂಡ್ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಏನು ಬರೀ ಕೂದಲಿಗೆ ಹಚ್ಚಿದ್ರೆ, ಎಣ್ಣೆನ ಹಚ್ಚಿದ್ರೆ ಏನು ಯೂಸ್ ಇಲ್ಲ, ನಮ್ಮ ಹೊಟ್ಟೆಗೆ ಏನು ತಿಂತೀವಿ ಅನ್ನೋದು ಸಹ ಮ್ಯಾಟ್ರ್ ಆಗತ್ತೆ. ಸೊ ತೆಂಗಿನ ಎಣ್ಣೆಯಿಂದ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಆದಷ್ಟು ಅಟ್ಲೀಸ್ಟ್ ನಾವು ಬೇರೆ ಅಡುಗೆಗೆ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರು ಅಟ್ಲೀಸ್ಟ್ ಫಿಶ್ ಕರಿ ಮಾಡುವಾಗನಾದರೂ ನಾವು ತೆಂಗಿನ ಎಣ್ಣೆನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನು ಇದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ನಾನು ಇದಕ್ಕೆ ಮೊದಲನೇದಾಗಿ ಎಣ್ಣೆನ ಇಟ್ಕೊಂಡು ಅದಕ್ಕೆ 3ರಿಂದ 4ರಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೆ. ಸೊ ಆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರ್ಬೇವಿನ ಎಲೆನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಎಲೆ ಹಾಕೋದ್ರಿಂದ ಒಳ್ಳೆಯ ಒಂದು ಘಮ ಬರತ್ತೆ. ನಾನಿಲ್ಲಿ 3 ಎಸ್ಲಷ್ಟು ಕರ್ಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಎಂಥ ಒಳ್ಳೆ ಘಮ ಬರುತ್ತೆ ಅಂತ ಹೇಳಿದರೆ ತುಂಬಾ ಅದೊಂಥರ ಹೆವನ್ ಅನಿಸುತ್ತೆ ತಿನ್ನಬೇಕಾದ್ರೆ. ಸೊ ಅಷ್ಟು ಒಳ್ಳೆ ಘಮ ಕೊಡತ್ತೆ ಮೀನಿನ ಪುಳಿ ಮುಂಚಿಗೆ ಅಥವಾ ಮಸಾಲ ಫ್ರೈಗೆ. ನಾನಿಲ್ಲಿ ಮಸಾಲ ಫ್ರೈಗೂ ನಾನು ಮಾಡಿರೋದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಡ್ತೀನಿ. ಜಸ್ಟ್ ಡಿಫ್ರೆನ್ಸ್ ಇಷ್ಟೇ. ಮಸಾಲ ಫ್ರೈ ಮಾಡಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಆ ಸಾರನ್ನು ಬತ್ತಿಸ್ಬೇಕಾಗತ್ತೆ. ನಾನಿಲ್ಲಿ ಅನ್ನಕ್ಕೆ ಬೇಕಾಗಿರಲತ್ತಲ್ವ, ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪನೇ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ, ಅಂದರೆ ಥಿಕ್ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಏನಾದರೂ ನೀವು ಫುಲ್ಲು ಡ್ರೈ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು 10 ನಿಮಿಷ ಹಾಗೆಯೇ ಬಾಯ್ಲ್ ಮಾಡ್ಕೊಳ್ಬೇಕು. ಆವಾಗ ಅದು ಕ್ಲೀನಾಗಿ ಫ್ರೈ ಆಗುತ್ತೆ, ಮಸಾಲ ಫ್ರೈ ಆಗುತ್ತೆ. ಬಟ್ ಅದು ನಮಗೆ ಅನ್ನಕ್ಕೆಲ್ಲ ಅಷ್ಟು ಕಂಫರ್ಟಬಲ್ ಆಗಲ್ಲ. ಅದೇ ನೀವೇನಾದರೂ ಅನ್ನಕ್ಕೆ ಏನಾದರೂ ತರಕಾರಿ ಸಾಂಬಾರು ಅಥವಾ ಬೇರೆ ಏನಾದರೂ ಸಾಂಬಾರು ಇದ್ದು ಇದನ್ನು ಸೈಡ್ಸಿಗೆ ತಿಂತೀರಾ ಅಂತ ಹೇಳಿದ್ರೆ ವಂಡರ್ಫುಲ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ನಾನಿದಕ್ಕೆ ಒಂದು ಇಡೀ ಏನು ಈರುಳ್ಳಿನ ಅದನ್ನು ಕ್ಲೀನಾಗಿ ಹುರ್ಕೊತಾ ಇದ್ದೀನಿ. ಉದ್ದುದ್ದಕ್ಕೆ ಕತ್ತರಿಸ್ಕೊಂಡಿದ್ದೆ ಆ ಈರುಳ್ಳಿನ ನಾನಿಲ್ಲಿ ಹುರ್ಕೊತಾ ಇದ್ದೀನಿ.
ಒಂದು ಅರ್ಧದಷ್ಟು ಈರುಳ್ಳಿಯನ್ನು ನಾನು ಮಸಾಲೆನ ಹುರ್ಕೊಳ್ಳುವಾಗ ಹಾಕ್ಕೊಂಡಿದ್ದೀನಿ. ಇದಿವಾಗ ಒಗ್ಗರಣೆಗೆ ಇನ್ನು ಉಳಿದಿರುವಂಥದ್ದು ಒಂದು ಮುಕ್ಕಾಲು ಈರುಳ್ಳಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನೀವು ಫುಲ್ ಒಂದು ಈರುಳ್ಳಿನ ಹಾಕ್ಕೊಳ್ಬೋದು. ನಾನು ಆಲ್ರೆಡಿ ಕತ್ತರಿಸ್ಕೊಂಡಿರುವಂತಹ ಒಂದು ಮುಕ್ಕಾಲು ಈರುಳ್ಳಿ ಮಿಕ್ಕಿತ್ತು, ಸೊ ಅದಕ್ಕೋಸ್ಕರ ನಾನು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತೇನಕ್ಕೆ ಮತ್ತೆ ಕಟ್ ಮಾಡೋದು ಅಂತ ಹೇಳಿ. ಇದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸಹ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೀಗ ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಸೊ ಈ ಟೈಮ್ನಲ್ಲಿ ನಾವು ರುಬ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ನೋಡಿ ನಾನಿಲ್ಲಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೆ ಅಲ್ವಾ, ಸೊ ಅದೇ ಥರ ನುಣ್ಣಗೆ ರುಬ್ಕೊಂಡಿರಬೇಕು. ತರಿ ತರಿ ಇದ್ದರೆ ಮೀನು ಸಾರಿಗೆ ಖಂಡಿತವಾಗ್ಲೂ ಚೆನ್ನಾಗಿ ಆಗಲ್ಲ ಅಂತಲೇ ಹೇಳ್ತೀನಿ. ಗಂಧದ ಥರ ಇರಬೇಕು, ಅಷ್ಟು ಚೆನ್ನಾಗಿ ನೀವು ರುಬ್ಕೊಂಡಿರಬೇಕು. ತರಿ ತರಿ ಏನಾದರೂ ಮಸಾಲೆ ಇತ್ತು ಅಂತ ಹೇಳಿದ್ರೆ ಫಿಶ್ ತಿನ್ನೋದಕ್ಕೂ ಸಹ ಇಷ್ಟ ಆಗೋದಿಲ್ಲ. ಸೊ ಆದ್ರಿಂದಾಗಿ ಆ್ಯಕ್ಚುಲಿ ನಮ್ಮ ಅಡುಗೆ ಚೆನ್ನಾಗಾಗೋದು ಯಾವಾಗ ಅಂತ ಹೇಳಿದರೆ, ನಾವು ಇಂಥ ಚಿಕ್ಕ ಪುಟ್ಟ ಅಂಶಗಳನ್ನ ನೆನಪಲ್ಲಿ ಇಟ್ಕೊಂಡಾಗ ನಮ್ಮ ಅಡುಗೆ ತುಂಬಾ ರುಚಿಕರವಾಗಿ ಬರುತ್ತೆ. ಎಲ್ಲರೂ ಸಹ ನಮ್ಮನ್ನು ಹೊಗಳೋ ಥರ ಆಗುತ್ತೆ, ನಮ್ಮ ಅಡುಗೆಯನ್ನು ಹೊಗಳೋ ಥರ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಹೊಗಳೋದು ಅಂದ ತಕ್ಷಣ ನಂಗೊಂದು ನೆನಪಾಯಿತು. ಏನಂತ ಹೇಳಿದ್ರೆ, ನಾನು ಯಾರದೇ ಮನೆಗೆ ಊಟಕ್ಕೆ ಹೋದರೂ ಸಹ ನಾನು ಅವ್ರು ಮಾಡಿರುವಂತಹ ಅಡುಗೆಯನ್ನು ಅಪ್ರಿಷಿಯೇಟ್ ಮಾಡಿ ಬರ್ತೀನಿ. ಅದು ಇನ್ ಕೇಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರು ಸಹ ನಾನು ಅಪ್ರಿಷಿಯೇಟ್ ಮಾಡಿನೇ ಬರ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವ್ರು ಮಾಡಿರ್ತಾರಲ್ವ, ಕಷ್ಟಪಟ್ಟು ಮಾಡಿರ್ತಾರೆ. ಸೊ ಅವ್ರಿಗೆ ಏನೋ ಒಂದು ಅಪ್ರಿಸಿಯೇಷನ್ ಕೊಟ್ಟಾಗ ಅವರಿಗೂ ಸಹ ಖುಷಿ ಆಗತ್ತೆ, ಸ್ಯಾಟಿಸ್ಫೈ ಆದಂಗೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಕಮೆಂಟ್ ಎಲ್ಲ ಪಾಸ್ ಮಾಡಿಕೊಂಡು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ನೀವು ಅದು ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು ಅಂತ ಹೇಳಿ ಹದ ಎಲ್ಲ ಹೊಡೆದ್ರೆ ಮಾಡಿದವರಿಗೂ ಅಷ್ಟೇ ತುಂಬಾ ಬೇಜಾರಾಗತ್ತೆ. ನಂತರ ಶಾರ್ಟ್ ಟೆಂಪರ್ ಕ್ಯಾರೆಕ್ಟರ್ ಇರೋರ್ಗಂತೂ ಒಳ್ಳೆ ಹೆಂಗಾಗತ್ತೆ ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ರುಬ್ಬ ಹಾಕ್ದಂಗೆ ಆಗತ್ತೆ. ಅಲ್ಲೇ ಅಲ್ಲೇ ಇಷ್ಟ ಇದ್ದರೆ ತಿನ್ನಿ, ಕಷ್ಟ ಆದರೆ ಬಿಟ್ಟೋಗಿ ಅನ್ನೋಣ ಅಂತ ಅನಿಸ್ಬಿಡತ್ತೆ. ಸೊ ಆದಷ್ಟು ಯಾರು ಏನೇ ಅಡುಗೆ ಮಾಡಿದರೂ ಸಹ ಅದಕ್ಕೊಂದು ಒಳ್ಳೆಯ ಕಾಂಪ್ಲಿಮೆಂಟ್ಸನ್ನೇ ಕೊಟ್ಟು ಬರಬೇಕು. ನಾವೇನು ದುಡ್ಡು ಕೊಟ್ಟು ತಿಂತಾ ಇಲ್ಲ ಅಲ್ವಾ, ಅವರು ನಮ್ಮನ್ನು ಕರೆದಿದ್ದಾರೆ, ನಾವು ಹೋಗಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟರೆ ಏನು ನಾವು ಕಳ್ಕೊಳ್ಳಲ್ಲ ಅಲ್ವಾ. ಸೊ ಹಾಗೆ ಈ ಮಸಾಲೆಗೆ ನನಗೆ ಎಷ್ಟು ನೀರು ಬೇಕು ಅಂದರೆ 2ರಿಂದ 3 ಲೋಟದಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ನಾವಿಲ್ಲಿ ಏನು ಹಸಿ ಮಸಾಲೆ ಹಾಕ್ಕೊಂಡಿರ್ತೀವಿ. ಸೊ ಅದನ್ನು ಅದು ಕ್ಲೀನಾಗಿ ಬೇಯಬೇಕಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ಅದಕ್ಕೆ ಫಿಶನ್ನು ಹಾಕಿದ್ದೀನಿ. ಅದು ಮಸಾಲೆ ಕುದಿ ಬರಬೇಕಾದ್ರೆ ಫಿಶನ್ನು ಹಾಕ್ಕೊಂಡು ಇದನ್ನು ಹಾಗೆ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಎಲ್ಲಿವರೆಗೆ ಲಿಡ್ ಕ್ಲೋಸ್ ಮಾಡಿ ಇಡಬೇಕಪ್ಪ ಅಂತ ಹೇಳಿದರೆ, ಒಂದು ಎರಡೆರಡು ನಿಮಿಷಕ್ಕೂ ಅದನ್ನು ಓಪನ್ ಮಾಡಿ ನಾವು ನೋಡಬೇಕು ಆ್ಯಂಡ್ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಸ್ಪೂನ್ ಹಾಕಿ ಗರ ಗರ ತಿರ್ಸಿದ್ರೆ ಫಿಶ್ ಎಲ್ಲ ಬ್ರೇಕ್ ಆಗೋಗ್ಬಿಡತ್ತೆ. ಆಮೇಲೆ ನಿಮಗೆ ಫಿಶನ್ನು ಸಾಂಬಾರಲ್ಲಿ ಹುಡುಕಬೇಕು ಅಂದರೆ ನೀವು ಅದರಲ್ಲಿ ಸ್ವಿಮ್ಮಿಂಗ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಆ ಪಾತ್ರೆನ ಹಿಡ್ಕೊಂಡು ಒಂದು ಸ್ವಲ್ಪ ಹೀಗೆ ಅಲ್ಲಾಡ್ಸಿದ್ರೆ ಸಾಕಾಗತ್ತೆ, ಮಿಕ್ಸ್ ಆಗತ್ತೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ ಹೇಳಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನೇನು ಅಡುಗೆನಲ್ಲಿ ದೊಡ್ಡ ಪಂಟ್ರಲ್ಲ, ಇಷ್ಟೆಲ್ಲ ಹೇಳ್ತಾಳೆ ಇವಳು ಅಂತ ಹೇಳಿ ಹೇಳಬೇಡಿ. ನನಗೇನು ಗೊತ್ತು ನಾನು ಅದನ್ನು ಹೇಳಿದ್ದೀನಿ. I hope ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.